ಇಲ್ಲಿ ಮಕ್ಕಳೇ ರಾಷ್ಟ್ರವನ್ನಾಳುವ ನಾಯಕರು, ಪ್ರಧಾನಮಂತ್ರಿಯ ಅವಿರೋಧ ಆಯ್ಕೆ. ಅನುಭವಿ ರಾಜಕಾರಣಿಗಳಿಗೂ ಕಮ್ಮಿಯಿಲ್ಲದಂತೆ ತೂರಿ ಬರುತ್ತಿದ್ದ ಮಾತುಗಳು. ಶಾಲಾ ಸಮವಸ್ತ್ರ ತೊಟ್ಟ ಮಂತ್ರಿ ಮಹೋದಯರು. ಮಡಿಕೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ನಡೆಸಿದ ಕಲಾಪವನ್ನು ಮೆಚ್ಚಿಕೊಳ್ಳದವರೇ ಇರಲಿಲ್ಲ. ಸಭಾಧ್ಯಕ್ಷರ ಆಗಮನವಾಗ್ತಿದ್ದಂತೆ ಲೋಕಸಭೆ ಕಲಾಪಕ್ಕೆ ಚಾಲನೆ ದೊರೆಯಿತು. ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ಬಳಿಕ ಚುಕ್ಕಿ ಗುರುತಿನ ಪ್ರಶ್ನೆಯ ವೇಳೆ ಆರಂಭವೆಂದು ಸಭಾಧ್ಯಕ್ಷರು ಸೂಚಿಸುತ್ತಿದ್ದಂತೆ ವಿರೋಧ ಪಕ್ಷದ ಪಾಳಯದಿಂದ ಪ್ರಶ್ನೆಗಳ ಸುರಿಮಳೆ ಆರಂಭವಾಯಿತು. ವಿರೋಧ ಪಕ್ಷದ ಅಧ್ಯಕ್ಷರು ಎದ್ದು ನಿಂತು ತಮಿಳುನಾಡಿಗೆ ಕಾವೇರಿ ನೀರು ಹರಿಸುವ ವಿಚಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯವಾಗ್ತಿದೆ ಎಂದು ಧ್ವನಿ ಎತ್ತಿದರು. ಇದಕ್ಕೆ ಉತ್ತರಿಸಿದ ಪ್ರಧಾನಮಂತ್ರಿಗಳು ಈ ವಿಚಾರದಲ್ಲಿ ಎಲ್ಲರ ಸಹಕಾರ ಅಗತ್ಯವಿದ್ದು ಸೂಕ್ತ ನಿರ್ಧಾರ ಕೈಗೊಳ್ಳುವುದಾಗಿ ತಿಳಿಸಿದರು. ಇಷ್ಟಕ್ಕೆ ಸುಮ್ಮನಾಗದ ವಿರೋಧ ಪಕ್ಷದ ಬಣ ಭಾರತಕ್ಕೆ ಬಾಂಗ್ಲಾ ಕಾರ್ಮಿಕರ ಸೋಗಿನಲ್ಲಿ ವಲಸೆ, ಇಸ್ರೇಲ್ ಪ್ಯಾಲೆಸ್ಟೀನ್ ಯುದ್ಧ ಕುರಿತು ಭಾರತದ ನಿಲುವು, ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ, ಅತ್ಯಾಚಾರ ಪ್ರಕರಣಗಳು, ಭ್ರಷ್ಟಾಚಾರ ಹೀಗೆ ಒಂದಾದ ಮೇಲೊಂದು ಪ್ರಶ್ನೆಗಳ ಬಾಣ ಪ್ರಯೋಗಿಸಿದ್ರು. ವಾಕ್ಚಾತುರ್ಯದ ಮೂಲಕ ಹಲವು ವಿದ್ಯಾರ್ಥಿಗಳು ಗಮನ ಸೆಳೆದರು. ಸಂಸತ್ ಸಭೆಯಲ್ಲಿ ಆಸೀನರಾಗಿದ್ದ ವಿದ್ಯಾರ್ಥಿಗಳು ಕಲಾಪಗಳನ್ನು ಆಸಕ್ತಿಯಿಂದ ಆಲಿಸಿದ್ರು.
ಆ, ಭಾರತದಲ್ಲಿ ಕರ್ನಾಟಕದ ಜೀವನದಿ ಕರ್ನಾಟಕದ ಜೀವನದಿ ಅಂತಂದರೆ ಕಾವೇರಿ ಅಂತ ಇರ್ಬೋದು. ಕಾವೇರಿ ಜೀವನದಿ ಎಲ್ಲರಿಗೂ ಜೀವ ಉಳಿಸ್ಬೇಕು ಹೊರತು ನಮ್ಮ ರಾಜ್ಯ ಮತ್ತು ತಮಿಳ್ ರಾಜ್ಯದ ಹೊಡೆದಾಡ್ಕೊಂಡು ಜೀವ ತೆಗೆಯೋಂಥ ನದಿ ಆಗಬಾರ್ದು. ಕ ಭಾರತದಲ್ಲಿರೋ ಕರ್ನಾಟಕ ಕಾವೇರಿ ನದಿ ಪ್ರಾಧಿಕಾರ ಕೇಳೋದೇನೆಂದರೆ, ನಮ್ಮ ಕರ್ನಾಟಕದಲ್ಲೇ ಕಾವೇರಿ ನದಿ ನೀರಿಗೆ ಹಲವಾರು ಸಮಸ್ಯೆಗಳಿವೆ. ಅದರಲ್ಲೂ ನಮಗೆ ಕುಡಿಯೋಕೆ ನೀರಿಲ್ಲ ಮತ್ತು ವ್ಯವಸಾಯಕ್ಕೆ ನೀರಿಲ್ಲ. ಅದರಲ್ಲೂ ಇವರು ತಮಿಳ್ನಾಡಿಗೆ ನಮಗೆ ನೀರಿಲ್ಲದೆ ಹೋದ್ರೂ ತಮಿಳ್ನಾಡಿಗೆ ಅತಿ ಹೆಚ್ಚಾಗಿ ನೀರನ್ನು ಹಾಯಿಸಿ ಪೋಲು ಮಾಡ್ತವ್ರೆ. ಇದ್ರ ಬಗ್ಗೆ ಅವ್ರು ಏನು ಕ್ರಮ ಕೈಗೊಂಡವ್ರೆ ಕೇಳಬೇಕು ಮಾನ್ಯ ಸಭಾಧ್ಯಕ್ಷ.
ಕೇರಳ ಮತ್ತು ಕರ್ನಾಟಕನಲ್ಲಿ ನಡೆಯುತ್ತಿರುವ ಜಗಳ, ಅದು ನೀವು ಈಗ ಜಸ್ಟ್ ಹೇಳಿದ್ರಲ್ಲ, ಅದರಲ್ಲಿ ನಾವು ಹೆಚ್ಚಿನ ಕ ಕೈ ಕ್ರಮವನ್ನು ಕೈಗೊಂಡಿದ್ದೇವೆ. ಹಾಗೆಯೇ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಿಗೂ ಈ ವಿಚಾರವನ್ನು ಬೇಗನೆ ತಲುಪಿದೆ. ಹಾಗೆ ಅಲ್ಲಿನ ಬೇಗನೆ ಈ ವಿಚಾರವನ್ನು ಕೈ ಕ್ರಮ ಕೈಗೊಂಡು ಬೇಗನೆ ಇದರಿಂದ.
ತುಂಬ ಖುಷಿನೇ. ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ. ಕೈ ಜೋಡ್ಸೋದು ಹೆಂಗೆ ಅಂತ ಅಂದರೆ, ಆ ರಾಜ್ಯ ಭಾರತದಲ್ಲಿ ಎರಡು ರಾಜ್ಯ ಐತೆ, ತಮಿಳ್ನಾಡು, ಕರ್ನಾಟಕ. ತಮಿಳ್ನಾಡು ಅನ್ನೋ ರಾಜ್ಯನೇ ಕರ್ನಾಟಕ ರಾಜ್ಯನೇ. ಆದರೆ ಇವ್ರಿಗೆ ತಮಿಳ್ನಾಡು ಅವ್ರು ಮಾತ್ರ ಓಟ್ ಹಾಕಿರೋದ? ಕರ್ನಾಟಕ ರಾಜ್ಯ ಜನತೆಗಳು ಯಾರು ಓಟ್ ಹಾಕಿಲ್ವಾ ಕೇಳಿ ಸಮ ಸಭಾಧ್ಯಕ್ಷರೇ.
ನೀವಿದನ್ನ ಗಮನ ಸೆಳೆಯೋ ವೇಳೆ ಅಂತ ಒಂದು ಬರುತ್ತೆ, ಆ ಸಂದರ್ಭದಲ್ಲಿ ಹೇಳಿ.
ಅಲ್ಲ ಮ- ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಈಗ ಬೇಕಿರೋದು ಕೇವಲ ಪ್ರಶ್ನೆ. ನಿಮ್ಮ ಪ್ರಶ್ನೆಗೆ ಅವರಲ್ಲಿ ಉತ್ತರ ಸಿಕ್ಕಿಲ್ಲ ಅಂದ್ರೆ ಬೇರೆಯವ್ರನ್ನ ಕೇಳೋ ಪ್ರಯತ್ನ ನೀವು ಮಾಡಿ.
ಆಯ್ತು ಆಯ್ತು ಮಾನ್ಯ ಸಭ ಮಾನ್ಯ ಸಭಾಧ್ಯಕ್ಷರೇ ಆಯ್ತು, ಬೇರೆಯವ್ರನ್ನ ಕೇಳೋದಾದ್ರೆ ಇಲ್ಲಿ ಕ- ಮಾನವ ಸಂಪನ್ಮೂಲ ಸಚಿವರಿದ್ದಾರಲ್ಲ, ಎಷ್ಟೋ ಜನ ಕೋಚಿಂಗ್ ನೀಟ್ಗೆಲ್ಲ ಹೋಗ್ತಾರಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅವ್ರದ್ರಿಂದ ಇದು ಪಬ್ಲಿಕ್ ಆಗೈತಲ್ಲ, ಕ್ವಶನ್ ಪೇಪರ್ ಎಲ್ಲ ಲೀಕ್ ಆಗೈತಲ್ಲ, ಅವರು ಕಷ್ಟಪಟ್ಟು ಬಡವ್ರ ಮಕ್ಕಳಾಗಿರ್ಬೋದು, ಎಂಥವ್ರ ಮಕ್ಕಳಾಗಿರ್ಬೋದು, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಓದಿ ಅದನ್ನ ಲೀಕೇಜ್ ಮಾಡಬೇಕು ಅನ್ನೋದು ಇದೇನೇ ಅಂತ ಪ್ರ ಎಷ್ಟೋ ಜನ ಆತ್ಮಹತ್ಯೆ ಆಗಿದ್ದಾರೆ, ಅವ್ರಿಗೆಲ್ಲ ಏನು ಪರಿಹಾರ ಮಾನ್ಯ ಸಭಾಧ್ಯಕ್ಷರೇ?
ಪ್ರಶ್ನೆ ವಿದೇಶಾಂಗ ಸಚಿವರಿಗೆ. ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಯುದ್ಧದ ಬಗ್ಗೆ ಭಾರತದ ನಿಲುವು ಯಾರ ಪರವಾಗಿದೆ ಮತ್ತು ಯಾಕೆ? ಸೂಕ್ತವಾದ ಕಾರಣ ನೀಡಬೇಕೆಂದು.
ಅವರು ಕೇಳಿದ ಹಾಗೆ ನಮ್ಮ ಭಾರತದ ಭಾರತ ದೇಶವು ಒಂದು ಅತ್ಯಂತ ಅಂದರೆ ನಾವು ಯಾವಾಗಲೂ ನೆಮ್ಮದಿಯನ್ನು ಬಯಸುತ್ತೇವೆ, ಯುದ್ಧವನ್ನು ಬಯಸುವುದಿಲ್ಲ. ಹಾಗಾಗಿ ನಮ್ಮ ನಮ್ಮ ಪರ ಈ ದೇಶಕ್ಕೆ ಈ ದೇಶಕ್ಕೆ ನಮ್ಮ ಪರ ಎಂದು ನಾವು ಇರುವುದಿಲ್ಲ. ನಾವು ಬಯಸುವುದು ಇಷ್ಟೇ, ಇಬ್ಬರು ಕೂಡ ಜಗ ಯುದ್ಧ ಮಾಡದೆ ನೆಮ್ಮದಿಯಿಂದ ಇರಬೇಕೆಂದು ನಾವು ಬಯಸುತ್ತೇವೆ. ನಮಗೆ ಎರಡು ದೇಶದಿಂದ ಲಾಭಗಳಿದ್ದಾವೆ.
ಲೈಂಗಿಕ ಅತ್ಯಾಚಾರ, ಹಿಂಸೆಗಳಾಗುತ್ತಿದೆ. ಇದನ್ನು ತಡೆಗಟ್ಟಲು ಏನು ಕ್ರಮ ಕೈಗೊಂಡಿದ್ದೀರಾ?
ರಕ್ಷಣಾ ಒಂದು ಸಂಸ್ಥೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. ಈಗ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆ ಥರ ಮಾಡಿದವರಿಗೆ ಕಠಿಣ ಶಿಕ್ಷೆಯನ್ನು ಕೂಡ ಕೊಡ್ತಾ ಇದೆ. ಜೈಲು ಶಿಕ್ಷೆಗಿಂತಲೂ ಇದಾಗಿ ಅವರ
ವ್ಯವಸ್ಥೆ ನೋಡ್ತಿದ್ರೆ ಅಣುಬಾಂಬ್ಗಳ ಸ್ಫೋಟ ಹೆದರಿಕೆ ಬೆದರಿಕೆ ಕೆರೆಗಳು ಅತಿ ಅತಿ ಬರ್ತಾ ಇದೆ. ಅದ್ರ ಬಗ್ಗೆ ನೀವು ಏನು ಕ್ರಮ ತಗೊಂಡಿದ್ದೀರಾ?
ಅದು ಎಲ್ಲ ಕಡೆ ತುಂಬ ಕೆಲಸ ಮಾಡ್ತಾ ಇದೆ. ಎಲ್ಲ ಬಿಗಿ ಬಂದೋಬಸ್ತಲ್ಲಿ ನಡೀತಾ ಇದೆ. ಯಾವುದೇ ಆ ಸ್ಥಳೀಯರು ಈ ಥರ ಒಂದು ಇಲ್ಲಿ ಆಗುವ ಸಾಧ್ಯತೆ ಇದೆ ಅಂತ ಹೇಳುವಾಗ ಅವರು ತಕ್ಷಣ ಅವರಿಗೆ ಸೂಚಿಸಿ, ಅಲ್ಲಿನ ಪೊಲೀಸರಿಗೆ ಸೂಚಿಸಿ ಅದನ್ನು ತೆರವುಗೊಳಿಸ್ತಾರೆ. ಅದೇ ರೀತಿ ಆ ಥರ ಮಾಡಿದ ಅಪರಾಧಿಗಳಿಗೆ ಶಿಕ್ಷೆ ಕೂಡ ಒದಗಿಸ್ತಾರೆ.
ಸಚಿವರಿಗೆ ನೋಟ್ ಅಮಾನ್ಯೀಕರಣ ನಂತರವೂ ಕೆಲವು ಸಮಯ ಸಮಯ ಕಪ್ಪು ಹಣ ತೊಂದರೆ ಇರಲಿಲ್ಲ, ಈಗ ಪುನಃ ಶುರುವಾಗಿದೆ. ಇದರ ಬಗ್ಗೆ ನಿಮ್ಮ ಕ್ರಮಗಳೇನು?
ಕಪ್ಪು ಹಣದ ಬಗ್ಗೆ ಚರ್ಚೆ ನಡೀತಾ ಇತ್ತು ಮೊದಲು. ಆದರೆ ಅದನ್ನು ಬ್ಯಾನ್ ಮಾಡಿದ ನಂತರ ಈಗ ಕಪ್ಪು ಹಣ ಎಲ್ಲಿಯೂ ಸಹ ಜಾಸ್ತಿಯಾಗಿ ಕಂಡು ಬರುತ್ತಿಲ್ಲ. ಆದರೆ ಈಗ ಮತ್ತೆ ಹಣದ ವಿಷಯದಲ್ಲಿ ಪ್ರಕರಣಗಳು ಕೈಗೊಳ್ಳ ಪ್ರಕರಣಗಳಾಗುತ್ತಿವೆ. ಅದರ ಮೇಲೆ ನಾವು ತೀವ್ರವಾಗಿ.
ಮಕ್ಕಳಿಗೆ ಶಾಲಾ ಕಾಲೇಜು ಮಟ್ಟದಲ್ಲೇ ನಾಯಕತ್ವದ ಗುಣಗಳನ್ನು ಬೆಳೆಸುವುದು, ಸರ್ಕಾರ ಆಡಳಿತ ವೈಖರಿ ಮತ್ತಿತರ ವಿಷಯಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ನಲವತ್ತು ಕಾಲೇಜುಗಳಿಂದ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಯುವ ಸಂಸತ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಯುವ ಸಂಸತ್ನಲ್ಲಿ ಸಭಾಧ್ಯಕ್ಷರು, ಆಡಳಿತ ಪಕ್ಷ, ವಿರೋಧ ಪಕ್ಷಗಳಾಗಿ ವಿದ್ಯಾರ್ಥಿಗಳು ಜವಾಬ್ದಾರಿ ವಹಿಸಿ ಹಲವು ಮಹತ್ವದ ವಿಚಾರಗಳ ಕುರಿತು ಅಣಕು ಕಲಾಪದಲ್ಲಿ ಚರ್ಚೆ ನಡೆಸಿದ್ದು ಗಮನ ಸೆಳೆಯಿತು. ಚುಕ್ಕಿ ಗುರುತಿನ ಪ್ರಶ್ನೆ, ಶೂನ್ಯ ವೇಳೆ ಹೀಗೆ ಹತ್ತು ಹಲವು ಶಾಸನಸಭೆಯ ನಿಯಮಗಳಂತೆ ಚರ್ಚೆ ನಡೆಸಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮಕ್ಕಾಗಿ ಕಳೆದೊಂದು ತಿಂಗಳಿಂದಲೇ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗಿತ್ತು. ಸಂಸತ್ ಹಾಗೂ ಸಂಸತ್ತಿನ ಕಾರ್ಯವೈಖರಿ ಬಗ್ಗೆ ಮಾಹಿತಿ ನೀಡಲಾಗಿತ್ತು. ಇದಕ್ಕಾಗಿ ಜಿಲ್ಲೆಯ ವಿವಿಧ ಕಾಲೇಜುಗಳಿಂದ ಮಕ್ಕಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಮೈಸೂರು ವಿಶ್ವವಿದ್ಯಾಲಯದ ಮಡಿಕೇರಿ ಪ್ರಾದೇಶಿಕ ನಿರ್ದೇಶಕಿ ಸ್ಮಿತಾ ಸುಬ್ಬಯ್ಯ ಮತ್ತು ಮಡಿಕೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕ ಉದಯಕುಮಾರ್ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದರು. ಸ್ಪರ್ಧೆಯಲ್ಲಿ ವಿಜೇತರಾದ ಇಬ್ಬರು ವಿದ್ಯಾರ್ಥಿಗಳು ನಾಳೆ ಶಿವಮೊಗ್ಗದಲ್ಲಿ ನಡೆಯಲಿರುವ ರಾಜ್ಯಮಟ್ಟದ ಸ್ಪರ್ಧೆಗೆ ಆಯ್ಕೆಯಾದರು.